ಅಲ್ಲಿ ಓಲಾಡುವ ಬಾ ಪ್ರಿಯ ಮಧುವನದಲ್ಲಿ, ಪ್ರಿಯ ಮಧುವನದಲ್ಲಿ ಓಲಾಡುವ ಬಾ ಪ್ರಿಯ ಮಧುವನದಲ್ಲಿ, ಪ್ರಿಯ ಮಧುವನದಲ್ಲಿ. ಇಷ್ಟೇ ಇತ್ತು ಅವಾಗ. ಇನ್ನು 55ನೇ ಇಸ್ವಿ ಬಂತು, ಇನ್ನೊಂದು ಸ್ವಲ್ಪ ಬದಲಾರು. ಆಗ ರಾಜ್ಕುಮಾರ್, ಕಲ್ಯಾಣ್ ಕುಮಾರ್, ಉದಯ್ ಕುಮಾರ್ ಒಂದು ಸಮಯ. ನಮ್ಮ ರಾಜ್ಕುಮಾರ್ಗೆ ಅವಾಗ ತಮಿಳ್ನಾಡಿನ ಸಿ.ಎಚ್. ಜಯರಾಮನ್ ಹಾಡೋರು. ರಾಜ್ಕುಮಾರ್ ಮೊದಲನೇ ಚಿತ್ರ ಬೇಡರ ಕಣ್ಣಪ್ಪ. ಅವ್ರಿಗೆ ಡೈರೆಕ್ಟರ್ ಒಂದು ಕರೆದ್ಬಿಟ್ಟು, ನೋಡಿಯಪ್ಪ ನೇರ ದೃಶ್ಯ ಮಾತ್ರ ತಗೊಳ್ತೀವಿ, ಇದೇ ಥರ ಕ್ಯಾಮ್ರಾ ನಿಲ್ಲಿಸಿದೀವಿ, ಒಂದೇ ಕಡೆ ನಿಂತ್ಕೊಳ್ಳಿ, ಕೈ ಮಾತ್ರ ಹೀಗನ್ನಿ, ಆ ಕಡೆ ಈ ಕಡೆ ಓಡಾಡ್ಬಿಡಿ. ಇದು ಯಾಕೆ ಓಡಾಡ್ಬಾರ್ದು, ನೀವೇ ಕಾಣಲ್ಲ ಅಂದರು. ಆ ರಾಜ್ಕುಮಾರ್ ಮೊದಲನೇ ಚಿತ್ರದ ಅಭಿನಯ ಹೇಗಿತ್ತು, ಆ ಹಾಡು ಹೇಗಿತ್ತು, 55ರಲ್ಲಿ. ಶರಣು ಶಂಕರ ಶಂಭೋ ಓಂಕಾರನಾಥ ರೂಪ ಮೊರೆಯನಿ ಆಲಿಸಿ ಪಾಲಿಸೋ ಸರ್ವೇಶ. ಶಿವಬ್ಬ ಕಾಯೋ ತಂದೆ ಊರು ಲೋಕ ಸ್ವಾಮಿ ದೇವಾ, ಶಿವೆಯನ್ನು ತಾಳಲಾರೆ ಕಾಪಾಡಯ್ಯ ಹರನೇ. ಇಷ್ಟೇ ಇತ್ತವಾಗ. ಇನ್ನು 58ನೇ ಇಸ್ವಿ ಬಂತು, ಇನ್ನೊಂದು ಸ್ವಲ್ಪ ಬದಲಾದ್ರು. ಆಗ ರತ್ನಗಿರಿ ರಸ ಪಿಕ್ಚರು ಜಮುನಾ ನಾಯಕ್. ಅವಾಗಿನ ಹೀರೋಯಿನ್ಗಳನ್ನ ನೋಡಬೇಕು ಅನ್ಸುತ್ತೆ, ಯಾಕಂದ್ರೆ ಗುಂಡು ಗುಂಡು ಚೆನ್ನಾಗಿರೋರು. ಇವಾಗ ನಂಗೆ ಹೆಣ ಇದ್ದಂಗೆ ಇರ್ತಿರ್ಲಿಲ್ಲ. ಅವಾಗ ಹೀರೋಯಿನ್ ಕರ್ಗಳು, ನೋಡಮ್ಮ ಕ್ಯಾಮ್ರಾದವರೇ ನೀನು ಹಿಂದೆ ಓಡಾಡ್ತಾರಮ್ಮ, ಒಂದೇ ಕಡೆ ನಿಂತ್ಕೊಂಡು ಡ್ಯಾನ್ಸ್ ಮಾಡಮ್ಮ ಅಂತ. ಆ ಒಂದೇ ಕಡೆ ನಿಂತ್ಕೊಂಡು ಯಾವ ರೀತಿ ಡ್ಯಾನ್ಸ್ ಮಾಡೋರು, ಆ ಹಾಡಾಗಿರ್ತಿತ್ತು 58ರಲ್ಲಿ. ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ. ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ.
ಅಮರ ಮಧುರ ಪ್ರೇಮ ನೀ ಬಾಬೇಗ ಚಂದಮಾಮ, ಬಾಬೇಗ ಚಂದಮಾಮ. ಇಷ್ಟೇ. ಇನ್ನು 60ನೇ ಇಸ್ವಿ ಬಂತು, ಸ್ಕೂಲ್ ಮಾಸ್ಟರ್ ಪಿಕ್ಚರ್, ಅದ್ಭುತವಾದ ಹಾಡುಗಳು. ಹೀರೋಯಿನ್ನ ಕರೆದ್ರು ನೋಡಮ್ಮ, ಟ್ರಾಲಿ ಶಾಟ್ಸ್ ಅಂತ ಮಾಡಿದ್ದೀವಿ, ರೈಲ್ವೆ ಕಂಬಿ ಮೇಲೆ ಕ್ಯಾಮ್ರಾ ಬರುತ್ತೆ, ಎಷ್ಟು ಬೇಕೋ ಅಷ್ಟು ಹೆಜ್ಜೆ ಹಾಕಿ ಡ್ಯಾನ್ಸ್ ಮಾಡಮ್ಮ ಅಂತ. ಆ ಹೀರೋಗಳು ಹೀರೋಯಿನಿಂದ ನಡ್ಕೊಂಡು ಹೋಗ್ತಿದ್ರು ಅಷ್ಟೇ. 60 ದಶಕದಲ್ಲಿ ಡ್ಯಾನ್ಸ್ ಹೇಗೆ ಶುರು ಆಯಿತು, ಆ ಹಾಡೇಗಿರ್ತೀವಿ ನೋಡಿ. ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾರಾಗ, ಸಮರಸದ ವೈಭೋಗ, ಅಂಗಸಮಾಗಮರಾಗ, ಅತಿ ಮಧುರ ಅನುರಾಗ, ಅತಿ ಮಧುರ ಅನುರಾಗ, ಜೀವನ ಸಂಧ್ಯಾರಾಗ. ನಮಸ್ಕಾರ. ಇನ್ನು 65 ಬಂತು. ಇನ್ನೊಂದು ಲೀಲಾವತಮ್ಮನವ್ರ ನಾಯಕಿ. ಲೀಲಾವತಮ್ಮನವ್ರು ಹೊಸ್ದಾಗಿ ಬಂದಿದ್ರು ಅವಾಗ. ಅಷ್ಟು ಚೆನ್ನಾಗಿ ಡ್ಯಾನ್ಸ್ ಬರ್ತಿಲ್ಲ ಅಂದ್ಬಿಟ್ಟು ಕರೆದ್ರಲ್ಲ, ನೋಡಮ್ಮ ಚಿಂತೆ ಮಾಡ್ಬಿಡಿ ಡ್ಯಾನ್ಸ್ ಬರಲ್ಲ ಅಂತ, 5 ಹೆಜ್ಜೆ ನಡ್ಕೊಂಡು ಹೋಗಿ ಹಾಗೆ ಹಿಂದಕ್ಕೆ ವಾಪಸ್ ನೋಡಿ ಸಾಕು ಅಂತ. ಅವ್ರು ನಡ್ಕೊಂಡು ಹೋದ್ರೆ ಅಂತ ಅದ್ಭುತದ ಅಭಿನಯ ಇರ್ತಿತ್ತು. ಆ ಹಾಡೇಗಿರ್ತಿತ್ತು 65ರಲ್ಲಿ. ನೀನು ಸಿರಿ ಸವಿಗಾನ, ಎದೆ ತೆಳ್ಳನೆ ಹೂವಿನ ಬಾಣ. ಪ್ರಿಯ ಬೀಳು ಸಿರಿ ಸವಿಗಾನ, ಎದೆ ತೆಳ್ಳನೆ ಹೂವಿನ ಬಾಣ. ಆಗಿತ್ತು ಸಿನಿಮಾ ಲ್ಯಾಂಡ್. 70ನೇ ಇಸ್ವಿ ಬಂತು, ಸ್ವಲ್ಪ ದಾರಿ ತಪ್ಪಕ್ಕೆ ಶುರು ಆಯಿತು. ಅಂದರೆ ಮಾದಕವಾದ ಹಾಡುಗಳು ಬಂತು. ಜ್ಯೋತಿಲಕ್ಷ್ಮಿ, ಜಯಮಾಲಿನಿ, ಹಲಮ್ಮು ಎಲ್ಲ ಬಂದರು. ಆ ಮಾದಕವಾದ ಹಾಡು ಕೂಡ ಎಂಥ ಅದ್ಭುತವಾಗಿರೋದು. ಆ ಡ್ಯಾನ್ಸ್ಗಳು ಹೆಂಗೆ ಮಾಡ್ತಿದ್ರು 70ರ ದಶಕದಲ್ಲಿ. ನಾನು ಬೆಳ್ಳಿಯ ಮಿಂಚು, ಕಣ್ಣು ಕಪ್ಪಿಯ ಅಂಚು, ಮನೆಯಲ್ಲಿದ್ದಾಗ ನೀ ಅರಿಯದೆ ಸಂಜು. ಲಾರ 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 ಲಾರ.
ಅಂಬರೀಷ್ ವಿಷ್ಣುವರ್ಧನ್ ಕಾಲ ಅವಾಗ ಒಂಥರ ಕೊಂಜು ಹಾಡುಗಳು ಅಂತ ಅಮ್ಮು ಅಂತೆಲ್ಲ ನಾವು. ಇದು ಸರ್, ಆ ಕ್ಯಾಮೆರಾಗೆಲ್ಲ ದುಡ್ಡು ಯಾಕೆ ವೇಸ್ಟ್ ಮಾಡ್ತೀರಿ, ಆ ದುಡ್ಡು ನಮಗೆ ಕೊಡಿ, ಆ ಪಾಟು ನಾವೇ ಮಾಡ್ತೀವಿ ಅಂತ. ಚಳಿ ಚಳಿ ಗಾಳಿನ ಈ ದಣಿಯ, ಓಹೋ ಗೆಳತಿಯ ಬಾರಲೆ ನೀ ಸನಿಯ, ಓಹೋ ಕಾಡುವ ಮೈಯ ನೋಡಿದೆಯ, ವಿರಹದ ಕಥೆಯ ತಿಳಿಸುವೆಯ, ಚಳಿ ಚಳಿ ಹಾಕಿ ಪರ್ಚ್ಬಿಡೋರು. ಇನ್ನು 90 ಬಂತು, ಬಹಳ ಕಷ್ಟದ ಕಾಲ. ಬ್ರೇಕ್ ಡ್ಯಾನ್ಸು, ಡಿಸ್ಕೋ ಡ್ಯಾನ್ಸ್, ಅಕ್ಕಪಕ್ಕ ಒಂದು ಗಂಡು ಹೆಣ್ಣು ಸೃಷ್ಟಿಯ ಕಣ್ಣು ತಾಯಿಂದ ಈವರೆಗೆ ಜೊತೆಯಾಗಿ ನಡೆಯುವ ಎಲ್ರಿಗೂ ಚುಚ್ಚದೆ. ಹೆಂಗೆ ಬೇಕಾದ್ರೆ ಹಾಡು ಹೇಳುವುದು, ಹೆಂಗೆ ಬೇಕಾದ್ರೆ ಡ್ಯಾನ್ಸ್ ಮಾಡುವುದು. ಅದಕ್ಕೊಂದು ಸಣ್ಣ ಉದಾಹರಣೆ. ಬರಿವೋಳು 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 MDB ಸುಬ್ಬುಲಕ್ಷ್ಮಿಗೆ ಬರಿವೋಳು ಬರಿವೋಳು CDB ಮಾದಗೌಡ್ರಿಗೆ ಬರಿವೋಳು ಬರಿವೋಳು ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು, ಸೆನ್ಸರ್ ಇಲ್ಲದೆ ಎಲ್ಲ ತೋರಿಸು, ಕಿತಾನು ತರ ಕೆಲಸ ಮಾಡು ಆಳು ಮಾಡು ಮಾಡು. ಓಹೋ, ಅಭಿಮಾನ ಪೂರ್ವಕ ನಾವೆಲ್ಲ ತಾರಕ. ಇನ್ನು 2005 ಕನ್ನಡ ಸಾಹಿತ್ಯಕ್ಕೆ ಮುಟ್ಟಲು ರೋಮಾಂಚನ. ಈಗ ಹಂಗಿಲ್ಲ, ಈ ಟಚ್ಚಲ್ಲಿ ನೀರು ಇದೆ. ಇವನ ರಜ್ಜಿ ಪಿಟ್ಟ ಏನಂತ ಯಾರಿಗೂ ಗೊತ್ತಿಲ್ವ? ಇದನ್ನ ತಡ್ಕೋಬಹುದು. ನಾಯಿನೆಲ್ಲ ಚೂಬು ಬಿಡ್ಲ ನೋಡ್ಬೇಕನ್ರಿ ಈಗ. ಅದಕ್ಕೊಂದು ಹಾಡು ಬೇರೆ. ಚೂಬಿಡೆ ಚೂಬಿಡೆ ನಾಯಿನ ಚೂಬಿಡೆ, ನಿನ್ನೆದುರು ಬಂದರೆ ಜಾಡಿಸಿ ಒದ್ಬಿಡು.